ನಮಸ್ತೆ, ನಾನು ಹರ್ಷದ್, ನೀವು ನೋಡ್ತಾ ಇದ್ದೀರಿ Aru Arfa pet vlog YouTube channel. ಹಸುಗಳು ಮಾರಾಟಕ್ಕಿರೋದು ತ್ಯಾವಣಿಗೆ, ಚನ್ನಗಿರಿ ತಾಲೂಕು, ದಾವಣಗೆರೆ ಜಿಲ್ಲೆ. ವಿಳಾಸ ರುದ್ರೇಶಣ್ಣವ್ರ ಸೈಟು, ಅಸ್ಲಾಂ ಅವ್ರ ಬಳಿ. ಇಲ್ಲಿ ಹೆವಿ ಆರ್ಡರ್ ಇರ್ತಕ್ಕಂಥ ಬ್ರೀಡು, ನಾನೇನು ಈ ಹಿಂದೆ ಚಿಂತಾಮಣಿಯಲ್ಲಿ ತೋರಿಸಿದ್ದೆ ಒಂದು ಎರಡು ಮೂರು ಬ್ರೀಡು, ಅದೇ ಥರ ಒಂದು ಬ್ರೀಡ್ ಇದೆ. ಎರಡು ಮಣಕ ಇದ್ದಾವೆ, ತುಂಬ ಚೆನ್ನಾಗಿರುವಂಥವು. ಇವರ ರೇಟ್ ಏನು ಇವತ್ತು ಇವತ್ತು ಒಂದು ನೆನ್ಪು ಮಾಡಿಕೊಂಡು ಬಂದಿದ್ದೀರಿ, ರೇಟ್ ಹೇಳಲೇಬೇಕು ಸರ್ ಅಂಥೇಳಿ. ನೀವು ಕೆಲವರು ಕಮೆಂಟ್ ಹಾಕಿದ್ರಿ, ಸರ್ ನೀವು ರೇಟ್ ಕೇಳ್ರಿ ವಿಡಿಯೋದಲ್ಲಿ ಚೆನ್ನಾಗಿರಲ್ಲ ಅಂತ. ಖಂಡಿತ ನಿಮ್ಮ ಮಾತು ನೂರಕ್ಕೆ ನೂರು ಸತ್ಯ. ರೇಟ್ ಕೇಳೋಣ, ಅದು ಅದು ಅವ್ರು ಹೈ ಪಿಚ್ಚಲ್ಲಿ ಹೇಳ್ತಾರೋ ಅಥವಾ ಲೋ ಪಿಚ್ ರೇಟ್ ಹೇಳ್ತಾರೋ ಗೊತ್ತಿಲ್ಲ. ಎಷ್ಟು ರೇಟ್ ಹೇಳ್ತಾರೆ ಏನು ಎಂತು ಇವೆಲ್ಲ ಮ್ಯಾಟರ್ ಅಪ್ಡೇಟ್ ಆಗುತ್ತೆ ಖಂಡಿತ ಇವತ್ತಿನ ವಿಡಿಯೋದಲ್ಲಿ. ನೀವು ಮಾತ್ರ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇದೊಂದು ನಮ್ಮ ಯೂಟ್ಯೂಬರ್ಸ್ ಹೇಳೇ ಹೇಳ್ತಾರೆ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ. ಎಪ್ಪತ್ತು ಪರ್ಸೆಂಟ್ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋ ನೋಡ್ತಾ ಇರುವಂಥದ್ದು, ಇದು ನಂಗೆ ಬೇಜಾರು ತಂದಿದೆ. ನೀವೆಷ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತೀರೋ ಅಷ್ಟು ದೂರ ದೂರ ಹೋಗಿ ವೀಡಿಯೋ ಮಾಡೋಕ್ಕೂ ನಮಗೂ ಹುಮ್ಮಸ್ಸು ಬರುತ್ತೆ. ಹಾಗಾಗಿ ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಬಟನ್ನ ಡನ್ ಅಂತ ಹೊಡೆದ್ಬಿಟ್ಟು ಹೋದರೆ ಎಲ್ಲ ನೋಟಿಫಿಕೇಷನ್ ನಾನು ಹಾಕೋ ವೀಡಿಯೋದು ಬಂದೇ ಬರುತ್ತೆ. ನನ್ನ ವೀಡಿಯೋಗೆ ಅಂತಲ್ಲ, ಯಾರೆಲ್ಲ ಕಷ್ಟಪಟ್ಟು ಯೂಟ್ಯೂಬರ್ಸ್ ವೀಡಿಯೋ ಮಾಡ್ತಿದ್ದಾರೋ ಅವರೆಲ್ಲರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಅವ್ರಿಗೂ ಸಪೋರ್ಟ್ ಮಾಡಿ ಅಂತಲೂ ನಾನು ಕೇಳ್ಕೊತೀನಿ ಅಲ್ವಾ. ಹಾಗಾಗಿ ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡೋ ಥರ ನನಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಬನ್ನಿ ಅಂತೇಳಿ ವೀಡಿಯೋ ಸ್ಟಾರ್ಟ್ ಮಾಡಿಬಿಡೋಣ, ತಡ ಮಾಡೋದು ಬೇಡ, ಬನ್ನಿ. ಬಂಧುಗಳೇ, ಫಸ್ಟು ಹಸು ನಿಮಗೆ ನಾನೇನು ತೋರಿಸ್ತಾ ಇದ್ದೀನಿ, ಹೆವಿ ಅಡರ್ ಇರೋಂಥ ಬ್ರೀಡ್ ಅಂತ ಹೇಳಿದ್ನಲ್ಲ, ಇದೇನು ಹಾಲಲ್ಲಿ ಇಟ್ಕೊಂಡು ಅವರು ಹಾಲು ಇಳಿಸಿ ಅಥವಾ ಹಾಲು ಕಟ್ಟದೆ ಇಟ್ಟಿದ್ದಾರೆ ಅಂತ ಅಲ್ಲ, ಬಟ್ ಗಬ್ಬ ಇರೋಂಥ ಹಸು ಇದು. ಅಡರ್ ಇಷ್ಟು ಲೆವೆಲಿಗೆ ಬಿಟ್ಟಿದೆ ಅಂತ ಹೇಳಿದ್ರೆ ನೀವೇ ಥಿಂಕ್ ಮಾಡಿ ಎಷ್ಟು ಲೀಟ್ರ್ ಬರ್ಬೋದು ಏನು ಅಂತ. ಜೊತೆಗೆ ಅವರು ಸೇಲರ್ ಏನಿದ್ದಾರೆ ಅವ್ರ ಮಾತ್ರ ನಾನು ಕೇಳ್ತೀನಿ. ಅಸ್ಲಂ, ಎಷ್ಟು ಬ್ರೀಡ್ ಇವತ್ತು ಟೋಟಲ್ ನಿಮ್ಮ ಹತ್ರ ಇರೋದು?
ಹಾಂ ಸರ್, ನಮ್ಮ ಹತ್ರ ಈಗ ಐದು ಬ್ರೀಡ್ ಇದೆ.
ಐದು ಹಸುಗಳಿದ್ದಾವೆ, ಆರು ಹಾಲ್ ಬ್ಲಾಕು ಪ್ಯಾಚಸ್ ಎರಡು ಏನೋ ಇದ್ದಾವೆ, ಮಿಕ್ಸ್ ಇದಾವಲ್ಲ, ಚೆನ್ನಾಗಿದಾವಪ್ಪ.
ಐದು ಐದು ಆರು ಆರು ಎಲ್ಲ ಎಲ್ಲ ಮಿಕ್ಸ್ ಇದಾವೆ ಸರ್. ಹೌದು. ಹಾಂ
ಅಂಡ್ ಈಗ ನನಗೆ ನೀನು ಹಿಡ್ಕೊಂಡು ನಿಂತಿದೆಯಲ್ಲ ಹೆಚ್ ಎಫ್, ಏನು ಹೇಳುತ್ತೆ ರೇಟು ಹಿಂಗೆ?
ಹೌದು ಸರ್. ಹಾಂ, ಇದು ಆರಲ್ಲು, ಇದು ಹದಿಮೂರು ಲೀಟ್ರ್ ಇದ್ದರದ್ದು.
ಹಾಂ, ಹದಿಮೂರು ಲೀಟ್ರು ಕೆಪಾಸಿಟಿ ಒನ್ ಟೈಮ್ಗೆ.
ಹದಿಮೂರು ಲೀಟ್ರ್ ಒನ್ ಟೈಮ್ ಒನ್ ಟೈಮ್ ಬಾ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ರೇಟ್ ಬಂದ್ಬಿಟ್ಟು ಬರೀ ತೊಂಬತ್ತು ಸಾವಿರ.
ತೊಂಬತ್ತು ಸಾವಿರ.
ಹೌದು,
ಇದು ರೇಟ್ ಅಂತ ಹೇಳಿದ್ವಿ. ಲ್ಯಾಕ್ಟೇಷನ್ ಹಾಗೆ ಹೇಳ್ಬಿಟ್ರು, Second lactation ಬ್ರೀಡ್
second lactation. ಹೌದು, ತೊಂಬತ್ತು ಸಾವಿರ, ಬರೀ ತೊಂಬತ್ತು ಸಾವಿರ ಇದು.
ಕೇವಲ ನೈಂಟಿ ತೌಸಂಡ್ ಅಂತ ಹೇಳ್ತಿದ್ದಾರೆ.
ಹೌದು.
ಬ್ರದರ್, ಇನ್ನೊಂದು ಸುಮಾರು ಜನ ಹೇಳ್ತಾರೆ ಇಲ್ಲಿಗೆ ಹಣ ಬಂದಾಗ ರೇಟು ಸ್ವಲ್ಪ, ಹಾಂ, ಇದು ಎಲ್ಲ ವಿಡಿಯೋದಲ್ಲಿ ನಾನು ಹೇಳ್ತಾ ಇರ್ತೀನಿ, ಹೀಗೆ ಹೆಚ್ಚು ಕಡಿಮೆ ಆಗುತ್ತೆ.
ಹಾಂ, ಆಗುತ್ತೆ ಆಗುತ್ತೆ, ಹೆಚ್ಚು ಕಡಿಮೆ ಆಗುತ್ತೆ, ಹೆಚ್ಚು ಹೆಚ್ಚು ಕಡಿಮೆ ಆಗುತ್ತೆ. ಹೌದು, ಹೆಚ್ಚು ಕಡಿಮೆ ಆಗುತ್ತೆ. ಹೌದು ಸರ್, ಒಣಮೇವು, ರಾಗಿ ಹುಲ್ಲು, ಭತ್ತದ ಹುಲ್ಲು ಅಷ್ಟೇ ಹಾಕೋದು.
ಮೇವು ಏನು ಹಾಕ್ತೀರಾ ಕೇಳಿ ಸರ್ ಅಂತ ಅಂತಾರೆ. ನೀವು ಹಾಕೋದು.
ಹೌದು.
ಈಗ ಕೆಲವರು ಹಣ ನೀವು ಅಲ್ಲಿ ಹೋದ ಸಂದರ್ಭದಲ್ಲಿ ಹಾಕುವಂಥ ಹಸುದ ಮೇವು ಕೇಳ್ರಿ ಅಂತಾರೆ, ಹಾಗಾಗಿ ಕೇಳಿದೆ ನಿಮಗೆ.
ಹಾಂ, ರಾಗಿ ಹುಲ್ಲಿದ್ರೆ ರಾಗಿ ಹುಲ್ಲು ಹಾಕ್ತೀವಿ, ಭತ್ತದ ಹುಲ್ಲಿದ್ರೆ ಭತ್ತದ ಹುಲ್ಲು ಹಾಕ್ತೀವಿ.
ಬತ್ತದೆಲ್ಲ ಹಾಕ್ತೀರಿ.
ಹೌದು, ಎಲ್ಲದಕ್ಕೂ ಅಡ್ಜಸ್ಟ್ ಆಗುತ್ತೆ ಸರ್ ಇದು.
ಹಾಂ ಹಾಂ ಹಾಂ.
ಹೌದು,
ಈಗ ಒಂದು ಸತಿಗೆ ಪೇಣ ಈ ಫೀಡ್ ಎಷ್ಟು ಇಡ್ಬೋದು ಇಂಥ ಹಸುಗಳಿಗೆ?
ಒಂದು ಎರಡು ಕೆ ಜಿ, ಎರಡೂವರೆ ಕೆ ಜಿ ಇಡಬೇಕು ಮಿನಿಮಮ್ ಅಷ್ಟಂತ.
ಮಿನಿಮಮ್ minimum
body ಮೇಂಟೆನೆನ್ಸಿಗೆ ಹಾಲಿಗೆ ಅಷ್ಟಂತ ಹಾಕ್ಲೇಬೇಕು.
body maintain calcium supplementary ಹಾಕಲೇಬೇಕು.
calcium ಹಾಂ ಹಾಕ್ಲೇಬೇಕು.
Okay okay.
ಹೌದು.
ಮಂಜಣ್ಣ
ಬಂಧುಗಳೇ, ಇಲ್ಲೊಂದಿದೆ. ಎಷ್ಟನೇ ಹಲ್ಲಿಂದು ಅಸ್ಲ?
ಸರ್ ಇದು ಎರಡಲ್ಲು. ಬನ್ನಿ ಸರ್, ಹಲ್ಲು ತೋರಿಸ್ತೀನಿ.
ಎರಡು ಹಲ್ಲು, ಎರಡು ಹಲ್ಲು ಪಡ್ಡೆ.
ಎರಡಲ್ಲು ನೋಡ್ರಿ ಸರ್, ಎರಡಲ್ಲು.
No doubt no doubt no doubt. Okay okay okay, ಎರಡು ಹಲ್ಲಿದೆ, ಚೆನ್ನಾಗಿದೆ.
ಹಾಂ, ಎರಡಲ್ಲು ಸರ್, ಫಸ್ಟ್ ಲ್ಯಾಕ್ಟೇಷನ್.
ಹೌದು, ಫಸ್ಟ್ ಲಾಕ್ ಹಾಲ್ ಬ್ಲ್ಯಾಕು, ನಿಪ್ಪಲ್ಲು ಲೆಂತ್ ಇದೆ ನೋಡ್ರಿ.
ಹೌದು ಹೌದು
ಇವತ್ತು ಇವತ್ತು ಸೂಜಿ ನಿಪ್ಪಲ್ಲು ಚೆನ್ನಾಗಿದೆ, ಬಿಡಿ ಬಿಡಿನೂ ಆಗಿದೆ. ನಿಮಗೆ ನಾನು ಝೂಮ್ ಇಟ್ಟು ತೋರಿಸ್ಬಿಡುವೆ, ಯಾಕೆ ಡೌಟು. ಚೆನ್ನಾಗಿದೆ ಈ ಥರ ನೋಡ್ರಿ. ಈಗ ನೋಡ್ತಿದ್ದೆ ಮೇವು.
ನೋಡಿ ಸರ್, ಮೇವೆಲ್ಲ ಯಾವ ಥರ ತಿಂತಾ ಇದೆ.
ಇದು ಪಕ್ಕಾ ಲೋಕಲ್ ಇದು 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 ನನಗೆ ಇದೇನಿಲ್ಲ, ನೋ ಡೌಟ್, ಇದು ಪಕ್ಕಾ ಲೋಕಲ್ ಬ್ರೀಡು.
ಹೌದು ಹಾಂ,
ಹೆಂಗಿದೆ ನೋಡ್ರಿ ಲೆಂತಿ. ವಾವ್, ಇದು ಫಸ್ಟ್ ಲ್ಯಾಕ್ಟೇಷನ್ನು.
ಫಸ್ಟ್ ಲ್ಯಾಕ್ಟೇಷನ್ ಸರ್.
ಇನ್ನೇನು ಹಾಲಿಂದ ಕೇಳೋದಿಲ್ಲ, ಫಸ್ಟ್ ಲ್ಯಾಕ್ಟೇಷನ್ ಬ್ರೀಡ್ ನೀವು ಅರ್ಥ ಮಾಡ್ಕೋತೀರಂತ ನಾನು ಭಾವಿಸಿದ್ದೀನಿ ಸರ್.
ಹೌದು,
ಯಾಕಂದರೆ ಫಸ್ಟ್ ಲ್ಯಾಕ್ಟೇಷನ್ ಬ್ರೀಡ್ ಹಾಲು ಏನು ಅಂತ ಬರುತ್ತೆ ಅದು ಅಂದಾಜು ಗೆಸ್ ಮಾಡ್ಬೋದು ಅಷ್ಟೇ.
ನಂದು ಅಷ್ಟೇ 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 ಸರ್.
ಎಷ್ಟು ಗೆಸ್ ಮಾಡ್ಬೋದು ಅಸ್ಲಾಂ?
ಒಂದು ಎಂಟು ಲೀಟ್ರ್ ಗೆಸ್ ಮಾಡ್ಕೋಬೋದು ಅಷ್ಟೇ.
ಎಂಟು ಲೀಟ್ರ್ ಗೆಸ್ ಮಾಡ್ಬೋದಲ್ಲ.
ಎಂಟು, ಯಾಕಂದರೆ ಪ್ಯಾಚಸ್ ಇದೆಯಲ್ಲ, ಆಲ್ ಬ್ಲ್ಯಾಕು ಎಚ್ ಎಫ್ ಎರಡು ಮಿಕ್ಸ್ ಇದೆಯಲ್ಲ, ಆ ಥರ.
ಹಾಂ, ನನಗೆ ಈ ಅಡರ್ ಮೇಲೆ ಕಾಯಿನ್ ಬರುತ್ತೆ, ಬ್ಲಾಕ್ ಕಾಯಿನ್ ಥರ.
ಹಾಂ ಹಾಂ
ಇದು ಯಾರೋ ಯಾರೋ ಸರ್, ಬಿದಿರುಗಡ್ಡೆ ಸರ್ ಒಬ್ಬರು ತೋರಿಸಿದ್ರು ನನಗೆ, ವೀಡಿಯೋದಲ್ಲಿ ನೋಡಿದ್ದೆ ನಾನು, ಯೂಟ್ಯೂಬರ್ ಒಬ್ಬರು, ಚೆನ್ನಾಗಿ ಬರುತ್ತೆ ಅಂತೇಳಿ.
ಹ್ಞೂ
ಅಂದ್ರೆ ಈ ಥರ ಇದೆ ಬ್ರೀಡು, ಹಿಂಗಿದೆ. ತಿನ್ನೋ ತುಂಬ ಚಿಕ್ಕ ಏಜಲ್ಲಿ ಇರ್ತಕ್ಕಂಥ ಬ್ರೀಡು. ರೇಟು ಹೆಂಗೆ ಆಗ್ಬೋದು ಅಸ್ಲಾಂ ಇದು?
ಸರ್ ಬರೀ ಎಪ್ಪತ್ತೈದು ಸಾವಿರ ಇದು.
ಶಬಾಷ್, ಎಪ್ಪತ್ತೈದು ಸಾವಿರಕ್ಕೆ ರೆಡಿ ಇದೆ ಬ್ರೀಡು.
ಹೌದು, ಹಾಂ,
ಲಕ್ಕಿ ಪರ್ಸನ್ನು ಯಾರು ತಗೊಳ್ತಾರೋ ಗೊತ್ತಿಲ್ಲ, ಬಟ್ ಚೆನ್ನಾಗಿದೆಪ್ಪ ಬ್ರೀಡ್ ಮಾತ್ರ, ಸೂಪರ್ ಆಗಂತ ಬ್ರೀಡ್ ಇದೆ.
ಗೊತ್ತಿಲ್ಲ.
ಹಿಡ್ಕೊಳ್ಳೋಣ ನನಗೆ, ಹಿಡ್ಕೊಂತೀರಾ?
ಹಾಂ
ಇಲ್ಲಿ ನೋಡ್ತಾ ಇದ್ದಿಲ್ಲ, ನಡಿಗೆ ನಿಮಗೆ ತೋರಿಸ್ಬಿಡ್ತೀನಿ ಹೆಂಗಿದೆ. ಅಸ್ಲಾಂ ಹಿಡ್ಕೊಂಡಿದ್ದಾನೆ, ಹೆಂಗೆ ಹೆಂಗೆ ಹಾರ್ತತೆ ನೋಡ್ರಿ. ಅದು ಫಸ್ಟ್ ಮೇವಿಗೆ ಹರ್ಬಡಿಸ್ಬೇಕು, ಮೇವು ತಿನ್ನಕ್ಕೆ ಹರ್ಬಡಿಸ್ಬೇಕು ಹಿಂಗೆ.
ನೋಡಿ,
ಎಂಥ ಮೇವು ಸಿಕ್ಕರೆ ಇದು ನೀಚ ವಾಸನೆ ಇದೆ ಅಂತ ಕೆಲವು ಹಸು ಮುಟ್ಟಲ್ಲ ಎಮ್ಮೆ. ಇಲ್ಲಿ ನೋಡ್ರಿ, ನೀವು ಯಾವುದು ಬಿಡಲ್ಲ ಇದು ಹುಲ್ಲನ್ನ. ತಿನ್ನಮ್ಮ ಬಂಗಾರ. ಅದಕ್ಕೆ ಗೊತ್ತಿಲ್ಲ ನಾವು ವಿಡಿಯೋ ಮಾಡ್ತಾ ಇದೀವಿ ಅಂತ ಕೆಲವು ಹೆದರ್ತವೆ.
ಅಲ್ಲ ಅಲ್ಲ, ಗೊತ್ತಿಲ್ಲ ಗೊತ್ತಿಲ್ಲ, ಎದ್ರಲ್ಲ ಸೆಟ್ ಆಗಿದೆ.
ಇದು ಹೆದರಲ್ಲ ಅಂದರೆ ಇದು ಸೆಟ್ ಆಗಿತ್ತು ಇದು ಜನರಿಗೆ.
ಹೌದು,
ತಿನ್ನಮ್ಮ ತಿನ್ನು. ನಾನು ಇದನ್ನು ನೀವು ನೋಡಲಿ ಅಂತ ಹಿಡಿತಿಲ್ಲ, ಲೊಕೇಶನ್ ಚೆನ್ನಾಗಿದೆ, ಸೀನ್ ಚೆನ್ನಾಗಿ ಬರ್ತಾ ಇದೆ. ಅದು ಎಂಥ ಹುಲ್ಲು ಬಿಡಂಗಿಲ್ಲ, ಅದು ಬಿಡಂಗಿಲ್ಲ.
ಯಾವುದು ಬಿಡಂಗಿಲ್ಲ ತಗೊಳ್ಳಿ ಸರ್.
ಹೊಟ್ಟೆ ಫುಲ್ ಆಗಿದೆ, ಫೀಡು ಆಗಲೇ ಹಾಕಿದ್ದಾರೆ, ಹೊಟ್ಟೆ ಕಾಣ್ತಿದೆ ನೋಡ್ರಿ. ಆದರೂ ಹುಲ್ಲು ತಿನ್ನೋಕ್ಕೆ ಹರ್ಬಡಿಸುತ್ತಿದೆ.
ಹಲೋ
ಕೇವಲ ಒಂದು ಸೆವೆಂಟಿ ಪ್ಲಸ್ಸಲ್ಲಿದೆ. ನನ್ಗೆ ಅನಿಸುತ್ತೆ ಇನ್ನೂ ಕಡಿಮೆ ಆಗ್ಬೋದು, ಹೆಚ್ಚು ಕಡಿಮೆ. ಆದಷ್ಟು ನಿಮಗೆ ಒಂದು ಒಳ್ಳೆ ಬ್ರೀಡ್ ಅಂತೂ ಖಂಡಿತ ನಾನು ತೋರಿಸ್ತೀನರಪ್ಪ. ಒಳ್ಳೆ ಕಮೆಂಟ್ ಹಾಕ್ರೋ ಮಾ, ಕಮೆಂಟ್ ಅಂತೂ ನೀವು ಹಾಕ್ತಾ ಇದ್ದೀರಿ. ಕೆಲವರು ಕೆಲವ್ರು ಮಾತ್ರ ಒಂದು ಒಬ್ಬರು ಇಬ್ಬರು ಯಾರೋ ನೆಗೆಟಿವ್ ಹಾಕ್ತೀರಿ, ನನಗೆ ಅದಕ್ಕೆಲ್ಲ ಬೇಜಾರಿಲ್ಲ. ಪಾಸಿಟಿವ್ ಆಗಿ ಸಪೋರ್ಟ್ ಮಾಡೋಕೆ ನೀವಿದ್ದೀರಲ್ವಾ, ನನಗೆ ಅದಷ್ಟೇ ಸಾಕು ಬಸ್.
ಇದ್ರ ಚಿಂಗಂಗ್ ಚಿಂಗಂಗ್.
ಇದು ಆರಲ್ಲ?
ಇದು ಆರಲ್ಲು second lactation.
ಹಾಂ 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 Okay okay okay
ಇದು ಪ್ರೈಸ್ ಬರೀ ಅರವತ್ತು ಸಾವಿರ.
ಸಿಕ್ಸ್ಟಿ ತೌಸಂಡ್ ಸ್ನೇಹಿತರೆ, ಅರವತ್ತು ಸಾವಿರ ಆರು ಹಲ್ಲು.
ಹೌದು, ಬರೀ ಅರವತ್ತು ಸಾವಿರ ಸರ್. ಹೌದು, ಆರಲ್ಲು ನೋಡಿ ಸರ್, ಮೇವು ಗೀವು ಎಲ್ಲ.
ಇಲ್ಲಿ ನೋಡ್ರಿ, ಮೇ ಮೇವು ಆಗಲೇ ನಾನು ವೀಡಿಯೋ ಮಾಡುವಾಗ ಮೇವು ತಿಂತಾ ಇತ್ತು, ಆದರೂ ಕೂಡ ಮೇವು ನ ನೀವು ಬಂದಾಗಲೂ ಕೂಡ ಇದನ್ನೇ ಅಬ್ಸರ್ವೇಷನ್ ಇರಲಿ, ಮೇವು ತಿಂತೈತಿ ಹೆಂಗೆ ಅಂತೇಳಿ.
ಹಾಂ, ಹೌದು ಹೌದು ಹೌದು,
ಸ್ನೇಹಿತರೆ, ಮೇವು ಅದು ಹೆಂಗೆ ಇದೆ, ನೀರಿಗೆ ಕುಡಿಯುತ್ತಾ ಎಲ್ಲ ಇವೆಲ್ಲ ಅಬ್ಸರ್ವ್ ಮಾಡಿರಿ. ಪಾಪ ಇಲ್ಲಿ ನಾನು ನಾನು ಏನು ಹೇಳ್ತೀನಿ ಗೊತ್ತಾ, ಇಲ್ಲಿ ಯಾವುದೇ ರೀತಿ ನಿಮಗೆ ವಂಚನೆ ಏನಿಲ್ಲ. ನೀವು ಬಂದರೆ ಇಷ್ಟ ಆದರೆ ಮಾತ್ರ ನೋಡ್ರಿ, ಹಸು ಆ್ಯಕ್ಟಿವ್ ಇತ್ತ ನೋಡ್ರಿ, ಬಗ್ಗಬೇಕು, ಹಿಂಗೆ ಬಗ್ಗಿಸ್ಬೇಕು, ಈ ಥರ ಹಸುಗಳು ಹಂಗಿರಬೇಕು. ರೇಟ್ ಎಷ್ಟು ಅಂದ್ರಲ್ಲ ಇದು?
ಬರೀ ಅರವತ್ತು ಸಾವಿರ ಸರ್.
ಅರವತ್ತು ಸಾವಿರದ ರೇಟ್ ಹೇಳ್ತಾ ಇದ್ದಾರೆ. ಏನಿಲ್ಲ ಅಂತ ಹೇಳಿದ್ರೆ ಅರವತ್ತು ಸಾವಿರದೊಳಗೆ ನಾವು ಹಾಂ ಹೆಚ್ಚು ಕಡಿಮೆ ಆಗುತ್ತೆ ಅಂತ.
ಆಗುತ್ತೆ ಆಗುತ್ತೆ, ಹೆಚ್ಚು ಕಡಿಮೆ ಆಗುತ್ತೆ ಸರ್. ಹೌದು,
ವಾವ್, ಕರಿ ಮೋಡ, ಕೆಳಗೆ ಕೆಳಗೆ ಹಸುಗಳು ಈ ಥರ ನೋಡೋಕ್ಕೆ ನನಗೂ ಚಂದ, ವೀಡಿಯೋ ಮಾಡೋಕ್ಕೂ ಖುಷಿನೇ. ಹೆಂಗಿದೆ ನೋಡ್ರಿ. ಓಕೆ ಬಾಸ್,
ಆಯ್ತು.
ಹೋಗಿಲ್ಲೇ ಕೂಗ್ತಾ ಇದೆ. ಮೇಲೆ ನೋಡ್ರಿ ಕರಿ ಮೋಡ. ನಮ್ಮ ಹಳ್ಳಿ ವಾತಾವರಣ ಅಂತೂ ನಿಜ ಹೇಳ್ತೀನಿ, ಸಖತ್ತ ಖುಷಿ ಪಡುತ್ತೆ ಈ ಹಳ್ಳಿ ವಾತಾವರಣ ನೋಡೋಕ್ಕೆ. ಎಷ್ಟು ಹಲ್ಲು?
ಆರಲ್ಲು ಸೆಕೆಂಡ್ ಲ್ಯಾಕ್ಟೇಷನ್, second lactation.
ಆರು ಹಲ್ಲು, Second lactation ಬ್ರೀಡು.
ಹೌದು
ನೀವು ಹಲ್ಲು ಕೂಡ ನೋಡ್ಕೊಂಡು ಹೋಗೋದು, ಆಗಲೇ ನಾವು ತೋರಿಸಿದ್ದೀವಿ.
ಹೌದು ಹೌದು
ಆಮೇಲೆ ಇದು ಹಾಲ್ ಬ್ಲಾಕು ವೈಟ್ ಪ್ಯಾಚಸ್ ಬರ್ತಾ ಇರೋಂಥ ಬ್ರೀಡು. ಬ್ಲ್ಯಾಕ್ ಕೋಡಿಂದು ವಿಶೇಷ ಹೇಳ್ತಾರೆ ನೀವು ಅಸ್ಲಾಂ, ಗೊತ್ತಾ ನಿಮಗೆ?
ಹೌದು ಹೌದು.
ಏನು ಹೇಳ್ರಿ ಬ್ಲ್ಯಾಕ್ ಕೋಡ್?
ಹಾಲು ಭಾರಿ ಹಾಲು ಬರುತ್ತೆ ಸರ್ ಇದೆಲ್ಲ.
ಬ್ಲ್ಯಾಕ್ ಕೋಡಿಗಲ್ಲ, ಕರಿ ಕೋಡಿಗೆ ಇಮ್ಯುನಿಟಿ ಪವರ್ ಜಾಸ್ತಿ, ಅದರ ರೋಗ ನಿರೋಧಕ ಶಕ್ತಿ ಜಾಸ್ತಿ ಅಂತ ಹೇಳ್ತಾರೆ.
ಬ್ಲ್ಯಾಕ್ ನೋಡಿ ಜಾಸ್ತಿ.
ಆಮೇಲೆ ಹಾಲಿನ ಉತ್ಪಾದನೆ ಆ ಥರ ಕೋಡು ಕಡಿಮೆ ಕಡಿಮೆ ಎಚ್ ಎಫ್ ಅಲ್ಲಿ ಅದು ಕೋಡ್ ಬಂದಿರೋಂಥ ಇಷ್ಟಪಡ್ತಾರೆ ಕೆಲವರು.
ಇದು ಯಾವುದೇ ಥರಕ್ಕೂ ಇದಕ್ಕೆ ರೋಗ ಬರಲ್ಲ, ಕಡಿಮೆ.
ಕೆಲವರು ನನಗೆ ಅಂತ ಇದ್ರು, ಸರ್ ಕೋಡ್ ಬಂದರೆ ಇಮ್ಯುನಿಟಿ ಪವರ್ ಇರುತ್ತೆ ಸರ್, ಅವ್ರ ರೋಗ ನಿರೋಧಕ ಶಕ್ತಿ ನೀವೇನು ಹೇಳ್ತೀರಿ? ನಾನೊಂದು ವೀಡಿಯೋದಲ್ಲಿ ಮಿಸ್ ಆಗಿ ಹೇಳಿದೆ, ಹಾಂ ಕೋಡ್ ಬಂದರೆ ಚೆನ್ನಾಗಿ ಕಾಣಲ್ಲ ಅಂದ್ಬಿಟ್ಟೆ.
ನೋಡಿ ಸರ್, ಮೇವೆಲ್ಲ ಯಾವ ಥರ ತಿನ್ನುತ್ತೆ.
ನಾನು ಒಂದು ವೀಡಿಯೋದಲ್ಲಿ ಕಾಮೆಂಟ್ ಹಾಕಿದ್ದೆ ಅಣ್ಣ ಒಬ್ಬ, ನನಗೆ ಖುಷಿ ಆಯಿತು, ಅಣ್ಣ ನೀನೇನಣ್ಣ ಹಿಂಗೆ ಹಾಕ್ಬಿಟ್ಟಿದ್ಯಾ, ಕೋಡ್ ಬಂದಿರೋ ಕ್ರಾಸ್ ಬ್ರೀಡ್ ಆದರೂ ಕೂಡ ಇಮ್ಯುನಿಟಿ ಪವರ್ ಜಾಸ್ತಿ ಇರುತ್ತೆ, ನಮಗೆ ಹೊಂದ್ಕೊಳ್ತಾವಣ್ಣ ಅಂತ. ಹಿಂಗಿದೆ ಬ್ರೀಡು. ಸಖತ್ ಫೋನ್ ಬರ್ತಾವೆ ಬಾಸ್ಗಳಿಗೆ ಅವ್ರಿಗೆ. ಬೆಲೆ ವಿಚಾರ
ಬರೀ ಎಪ್ಪತ್ತೈದು ಸಾವಿರ ಇದು.
ಸೆವೆಂಟಿ ಫೈವ್ ತೌಸಂಡ್ಗೆ ರೆಡಿ ಇತ್ರಪ್ಪ.
ಹೌದು, ಬರೀ ಎಪ್ಪತ್ತೈದು ಸಾವಿರ.
ಆಲ್ ಬ್ಲಾಕ್ ವೈಟ್ ಪ್ಯಾಚಸ್ ಇರೋಂಥದ್ದು ಬ್ರೀಡು.
ಹೌದು,
ನೀವು ಬರ್ರಿ, ಮಾತಾಡಿಕೊಳ್ಳಿ, ಲೈವ್ ನೋಡಿ ಮಾಹಿತಿ ಪಡ್ಕೊಳ್ಳಿ. ಇವತ್ತು ರೇಟು ಹೇಳಿದ್ದಾರೆ, ನೆಕ್ಸ್ಟ್ ವೀಡಿಯೋದಲ್ಲಿ ಅವ್ರು ರೇಟ್ ಹೇಳ್ತಾರೆ ಇಲ್ಲ ಗೊತ್ತಿಲ್ಲ, ಆದರೂ ಈ ಇರೋದು ಪೂರ್ತಿ ರೇಟ್ ಹೇಳಿದ್ದಾರೆ. ಹಿಂಗಿದೆ. ಇನ್ನು ಇನ್ನೆಷ್ಟಿದಾವೆ ಬ್ರೀಡ್?
ಇನ್ನೂ ಎರಡಿದೆ ಸರ್.
ಇನ್ನೆರಡು, ಅದನ್ನು ನೋಡಿಬಿಡೋಣ.
ಹೌದು
ಇದು ಪಾಪ ಚೆನ್ನಾಗಿ ಮೇಯ್ತಿತ್ತು, ಹೆಂಗೆ ಮೇಲೆ ಹಂಗೆ ಬಿಡ್ತೀರಾ ಹೆಂಗಿದೆ?
ಹೌದು, ಮೇಲೆ ಮೇಲೆ
ಹ್ಞೂ ಹಸುಗಳು ಮೇಸಾಣಿಕೆಯಲ್ಲಿ ನಮ್ಮ ನಮ್ಮ ಹಳ್ಳಿ ಕಡೆ ನಂಬರ್ ಒನ್. ಅದು ಸಿಟೀಲು ತುಂಬ ಚೆನ್ನಾಗೇ ಮೇಸಾಣಿಕೆ ನಡೀತಾ ಇದೆ. ನಾನು ಸಿಟೀಲಿ ಕೆಲವೊಂದು ಫಾರಮ್ಗಳು ವಿಸಿಟ್ ಮಾಡಿದೆ, ಮುಂದಿನ ದಿನಗಳಲ್ಲಿ ವೀಡಿಯೋ ಹಾಕ್ತೀನಿ ನೋಡಿ. ಭಾರಿ ಖುಷಿಯಾಗೋಯ್ತು ನೋಡಿ ನನಗೆಲ್ಲ. ಸಿಟಿ ಹಳ್ಳಿಗಿಂತ ಸಿಟೀಲಿ ಚೆನ್ನಾಗಿ ನಡೀತಾ ಇದೆ ರೀ ಹೈನುಗಾರಿಕೆ. ನಮ್ಮ ಮಂಜಣ್ಣವ್ರಂತೂ ಮೇವು ಹಾಕಿ ಹಾಕ್ತಾರೆ. ಯಾವುದು ಭತ್ತದಲ್ಲಲ್ಲ ಹಾಕಿ ಮಂಜಣ್ಣ, ಹಾಕ್ರಿ, ಹೊಡೀರಿ, ಒಳ್ಳೆ ವಾತಾವರಣ ಐತಿ, ಹಕ್ಕೊಡಿ ಮಂಜಣ್ಣ.
ಹ್ಞೂ, ಬರ್ತದೆ.
ಹಸಿ ಹುಲ್ಲಿಗೆ ಇದು ಮೈ ಬರುತ್ತಾ, ಒಣ ಹುಲ್ಲಿಗೆ ಮೈ ಬರುತ್ತಾ ಜಾಸ್ತಿ?
ಒಣ ಹುಲ್ಲು ತಿಂಡಿ ಮೇಯ್ಬೇಕು.
ಅಲ್ಲ, ನನಗೆ ಯಾರೋ ವಾದಿ ಮಾಡಿದ್ರೆ, ಏ ಅಣ್ಣ ಹಸಿ ಹುಲ್ಲು ಹಾಕಿದ್ರೆ ಒಳ್ಳೆ ಮೈ, ಇಲ್ಲ ಒಣ ಮೇವಿಗೆ ಒಳ್ಳೆ ಮೈ ಬರುತ್ತೆ,
ಹ್ಞೂ. ಇಲ್ಲ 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 ಇಲ್ಲ, ಒಣ ಮೇಲಿಗೆ ಒಳ್ಳೆ ಮೇವು.
ಒಣ ಮೇವು ಒಣ ಫೀಡ್ ಇಡಬೇಕು,
ಒಣ ಫೀಡಿಗೆ ಮೈ ಬರೋದು.
ಹೌದು.
ಮೈ ಬರೋದು.
ಹ್ಞೂ, ಈಗ
ಹ್ಞೂ ಬರಲ್ಲ
ಹಸೆ ಮೇವು ಬರಲ್ಲ. ಹಸೆ ಮೇವು ಅಂದರೆ ರೈಸ್ ಇದ್ದಂಗೆ ಅದು.
ಅಲ್ಲ,
ಹಾಂ ಹ್ಞೂ.
ಒಣ ಮೇವು ಅಂದರೆ ರೊಟ್ಟಿ ಮುದ್ದೆ ಇದ್ದಂಗೆ.
ರೊಟ್ಟಿ ಮುದ್ದೆ ಇದ್ದಂಗೆ. ನನಗೆ ಹಂಗೆ ಒಬ್ಬರು ವಾದಿ ಮಾಡಿದ್ರೆ, ಏ ಸುಮ್ಮನೆ ರೀ ಒಣ ಮೇವು ಇರ್ಬೇಕು ಚೆನ್ನಾಗಿ ಅಂದೆ ನಾನು.
ಒಣ ಮೇವು ಒಣ ಫೀಡ್ ಇರ್ತೈತಲ್ಲ, ದನ ಮೈ ಬರ್ತವೆ.
ಹೌದು. ಅಸ್ಲಂ ಇದು ಮಣ್ ಮಣ್ಕಲ್ಲ ಇದು ನಾಲ್ಕಲ್ಲಿ ಮಣ್ಕ.
ಸರ್ ಇದು ನಾಲ್ಕಲ್ಲು ಮೊಣಕ, ಸೆಕೆಂಡ್ ಲ್ಯಾಕ್ಟೇಷನ್.
ಹಾಂ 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 ಸೆಕೆಂಡ್ ಲ್ಯಾಕ್ಟೇಷನ್.
ಹ್ಞೂ, ನಾಲ್ಕಲ್ಲು
ನಡ ಗಿಡ ನೋಡ್ರಿ ಹಿಂದಗಡೆ, ನಾಲ್ಕಲ್ಲಿ ಬ್ರೀಡ್ ಅಂತೆ.
ನಾಲ್ಕಲ್ಲು
ಹೌದು, ಯಾಕಂದ್ರೆ ನೋಡಿಮ್ಮ ಸ್ನೇಹಿತರೆ, ಇದು ನಾಲ್ಕಲ್ಲಿ ಬ್ರೀಡು ಮೇಯ್ತಾ ಇದೆ. ಹಾಲಿನ ನರ ಚೆನ್ನಾಗಿದೆ, ಬಿದ್ದಿದೆ ಇದು. ನಾನು ನಿಮಗೆ ಹೇಳುವಲ್ಲ, ಈ ಥರ ಇದೆ, ಹಾಲಿನ ನರ ಇದೆ, ತೊಟ್ಟಿ ಹಿಂಗಿದಾವೆ, ಬ್ಲ್ಯಾಕ್ ನಿಪ್ಪಲ್ಲು, ಆಮೇಲೆ ಹಲ್ಲು ಇಷ್ಟಿದೆ ಅಂತ. ನಾನಂತೆಲ್ಲ ಯಾರೇ ಪಾಪ ಹಸುಗಳಿಗೆ ಸಂಬಂಧಪಟ್ಟ ವೀಡಿಯೋ ಮಾಡಿದ್ರೆ ಹೇಳೇ ಹೇಳ್ತಾರೆ. ಹಸು ಖರೀದಿ ಸಂದರ್ಭದಲ್ಲಿ ನಿಮ್ಮ ಒಂದು ಏನಿದೆ ಆಯ್ಕೆ ಇವೆಲ್ಲ ನಿಮ್ಮ ಕೈಲಿರುತ್ತೆ. ಅನುಭವಿಗಳು ಇರ್ತೀರಿ, ಅನುಭವ ಇಲ್ಲ ಅಂದರೆ ಅನುಭವದವ್ರನ್ನ ಕರ್ಕೊಂಬಂದು ಒಯ್ತೀರಿ. ಬಂದರೆ ಕರ್ಕೊಂಡು ಪರಿಶೀಲಿಸ್ಕೊಂಡು ಒಯ್ಯಿರಿ. ನನ್ನ ವಿಡಿಯೋ ನಿಮ್ಗೆ ಸಹಕಾರ ಆಗೋದು, ಹಸುಗಳು ಸಿಗುತ್ತೆ, ಈ ಥರ ಬ್ರೀಡ್ ಇದೆ, ಈ ಥರ ಹಿಂಗೆ ಹಿಂಗಿದೆ ಅಂತ ನಾನು ಡಿಟೈಲಾಗಿ ನಿಮ್ಗೆ ಹೇಳ್ಬೋದು. ರೇಟ್ ಹೆಂಗಾಗುತ್ತೆ ಅಸ್ಲಾಂ?
ಸರ್ ಬರೀ ಇದಕ್ಕೆ ಅರವತ್ತೈದು ಸಾವಿರ ಹೇಳ್ತೀನಿ, ಬರೀ ಅರವತ್ತೈದು ಸಾವಿರ.
ಅರವತ್ತೈದು ಸಾವಿರ ಹೇಳ್ತಿದಾರಪ್ಪ. ಹ್ಞೂ, ಸೆಕೆಂಡ್ ಲ್ಯಾಕ್ಟೇಷನ್, ನಾಲ್ಕಲ್ಲಿ ಬ್ರೀಡು, ನಾಲ್ಕಲ್ಲು ಅರವತ್ತೈದು ಸಾವಿರದ ಬ್ರೀಡ್ರಂಪ.
ಹೌದು, ಈ ಸರಿ ಎಂಬತ್ತು ತೊಂಬತ್ತು ಇಲ್ಲ ಸರ್, ಬರೀ ಚೀಪ್ ಎಪ್ಪತ್ತು ಸಾವಿರ ಎಪ್ಪತ್ತೈದು ಸಾವಿರ ಅಷ್ಟೇ.
ಹಾಂ, ಎಲ್ಲ ಅರವತ್ತೈದು ಎಪ್ಪತ್ತು ಸಾವಿರದೊಳಗಿದೆ.
ಚೀಪ್ ಆ್ಯಂಡ್ ಬೆಸ್ಟ್ ಇವತ್ತು.
ಈ ನೋಡಿರಿ, ಆದಷ್ಟು ಬೇಗ ವೀಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ ನಾನು, ಲೇಟ್ ಮಾಡಲ್ಲ ಇದನ್ನು. ಯಾಕಂದರೆ ಕಡಿಮೆ ಬೆಲೆ ರೇಟ್ ವಿಚಾರಕ್ಕೆ ಬಂದಾಗ ಅವರ ನಾವು ಹಾಕಿದ ಸೂಕ್ತ, ಹತ್ತಿರದ ಇದ್ದವರಾಗಲಿ ದೂರದಲ್ಲಿದ್ದವರಾಗಲಿ ಬರಲಿಕ್ಕೆ ಅನುಕೂಲ ಆಗುತ್ತೆ. ಲಾಸ್ಟ್ ಇದೆ ಹಸು ಯಾವುದು ಒಂದು ಒಂದು ಅದೆಷ್ಟಿದೆ ಅಸ್ಲಾಂ? ಇಲ್ಲಿ ಗೂಟಕ್ಕೆ ಕಟ್ಟಿರಿ ಸರ್, ಚೆನ್ನಾಗಿ ಮೇಲಿ ಆ ಕಡೆ ಬೇಡ ಮೇಲೆ ಹಿಂಗೆ ಫ್ರೀ ಬಿಡ್ರಿ ಅಂತ ನನ್ನ ನನ್ನ ಒಂದು ಸಜೆಷನ್. ಪಾಪ ಇವರು ಬಿಡ್ರಿ, ಇವರು ನೀವು ಮನೆಗೆ ಹೋದಾಗ ಆದಷ್ಟು ಹಸುಗಳು ಫ್ರೀ ಇರಬೇಕು. ಅದ್ರಾಗ ಹೆಚ್ ಎಫ್ ಹಸು ಇತ್ತು ಅಂದರೆ ಕನಿಷ್ಠ ಎರಡು ಗಂಟೆನಾದರೂ ಫ್ರೀ ಬಿಡ್ಬೇಕು ರೀ ಹೊರಗಡೆ.
ಹೌದು, ಅದಕ್ಕೆ ಸ್ಟ್ರೆಸ್ ಇರಲ್ಲ, ಮಾನಸಿಕ ಒತ್ತಡ ಮನುಷ್ಯರಿಗಷ್ಟೇ ಅಲ್ಲ ಪ್ರಾಣಿಗಳಿಗೆ ಇರುತ್ತೆ. ನೀವು ಹೊಸದಾಗಿ ಎಚ್ ಎಫ್ ಒಯ್ದಿರೋದನ್ನ ಸ್ವಲ್ಪ ನಿಮ್ಮ ಕೊಟ್ಟಿಗೆಗೆ ಸೆಟ್ ಆಗಬೇಕು, ಮತ್ತು ಜೊತೆಗೆ ಒಂದಿಷ್ಟು ಜಾಗ ಇದ್ದರೆ ಫ್ರೀ ಇರಬೇಕು ಅಂತ. ಫ್ರೀ ಬಿಡ್ರಿ, ಆಡಲಿ, ಸೆಟ್ ಆದರೆ ನಿಮ್ಮಂಥ ಅದೃಷ್ಟವಂತರು ಬೇರೆ ಯಾರೂ ಇಲ್ಲ. ಇದು ಆರು ಹಲ್ಲು ಅಂತಾರೆ. ಎಷ್ಟನೇ ಲ್ಯಾಕ್ಟೇಷನ್ ಅಸಲು?
Second lactation.
Second lactation ಅಂತ ಹೇಳ್ತಿದ್ದಾರೆ.
ಹ್ಞೂ ಪ್ರೈಸ್ ಬಂದುಬಿಟ್ಟು ಬರೀ ಅರವತ್ತೈದು ಸಾವಿರ.
ಆರು ಹಲ್ಲು ಬ್ರೀಡು. ಇದು ಕೂಡ ಅರವತ್ತೈದು ಸಾವಿರಕ್ಕಿದೆ.
ಹೌದು.
ಹ್ಞೂ ಹ್ಞೂ ಇದು ಗಬ್ಬ ಅಲ್ಲ, ಇನ್ನೆಷ್ಟು ದಿನ ವೇಟ್ ಮಾಡಬೇಕು?
ಗಬ್ಬ ಗಬ್ಬ ಇನ್ನೊಂದು ಹದಿನೈದು ದಿನ ಬೇಕು.
Fifteen days.
ಹೌದು.
Okay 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 okay. ಹಾಂ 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 ಸ್ನೇಹಿತರೆ, ಇದು ಕೂಡ ಆರು ಹಲ್ಲು ಬ್ರೀಡು. ಅಲ್ಲಿ ನಮ್ಮ ಅಣ್ಣವರ ಮನೆಯಿಂದನೇ ಹಾಯ್ ಹೇಳ್ತಿದ್ದಾರೆ. ಓಕೆ, ಹಿಂಗಿದೆ ಬ್ರೀಡ್ ಹಸು. ಹೆಚ್ ಎಫ್ ಮೇಲೆಲ್ಲ ಬ್ಲ್ಯಾಕ್ ಪ್ಯಾಚಸ್ ಜಾಸ್ತಿ, ರೆಡ್ ಏನು ಬರುತ್ತಲ್ಲ, ನಾನು ಅದಕ್ಕೆ ನೋಡಿದೆ ಮೇಲೆ ಮಾರ್ಕ್ ರೆಡ್ ಇತ್ತಲ್ಲ, ರೆಡ್ ಮಿಕ್ಸ್.
ಸ್ವಲ್ಪ ರೆಡ್ ಏನ್ ಬರುತ್ತೆ ಸರ್ ಇದು. ಹೌದು, ಹಾಂ, ರೆಡ್ ಏನ್ ಬರುತ್ತೆ ಸರ್.
ಇದರ ವೀಡಿಯೋದಲ್ಲಿ ಹಂಗೆ ಕಾಣ್ತಿದೆ ಬ್ಲ್ಯಾಕ್ ಬ್ಲ್ಯಾಕ್ ಆಗಿ, ಬಟ್ ರೆಡ್ ಏನಿದೆ ಹಿಂದೆ ನೋಡ್ರಿ ನೀವು, ಇಲ್ಲಿ ಸ್ಕಿನ್ನು ಕೂಡ ರೆಡ್ ಹೊಡಿತಾ ಇದೆ, ಬಟ್ ವೀಡಿಯೋದಲ್ಲಿ ಬ್ಲ್ಯಾಕ್ ಬರ್ತಾ ಇದೆ ಅಂತ ನಾನು ಭಾವಿಸಿದ್ದೀನಿ.
ಹಾಂ,
ಓಕೆ ಅಸ್ಲಂ ಬರ್ರಿ, ಹಿಂಗೆ ಹಿಂಗೆ ಬರ್ರಿ ಅಸ್ಲಂ, ಹಿಂಗೆ ನೋಡ. ಹ್ಞೂ ಹೌದು ಹಿಂಗೆ. ಬಟ್ ಇದೆ ಆ್ಯಕ್ಟಿವ್ ಇದೆ ಬ್ರೀಡ್ ಮಾತ್ರ ನೋಡೋ, ಆ್ಯಕ್ಟಿವ್, ತುಂಬ ಆ್ಯಕ್ಟಿವ್ ಇದೆ. ಇಳಿಸ್ಕೊಳ್ಳಿ ಇಳಿಸ್ಕೊಳ್ಳಿ. ಹಾಂ ಹಾಂ ಅಡರ್ ಸೈಜ್ ಗೊತ್ತಾಗಲಿ ಅಂತ ನಾವು ಅಷ್ಟೇ ವಾಕ್ ಮಾಡಿಸಿರ್ತಾರೆ ಸ್ವಲ್ಪ, ಅದು ಬಿಟ್ಟರು ಬೇರೆ ಏನೂ ಇಲ್ಲ. ತುಂಬ ಜನ ಹಣ ಜಾಸ್ತಿ ವಾಕ್ ಮಾಡಿಸ್ಬೇಡಿ ಅಂತ ಸಲಹೆ ಕೊಟ್ಟಿದ್ದೀರಿ, ತೊಗೊಳ್ತೀನಪ್ಪ, ಜಾಸ್ತಿ ಇಲ್ಲ. ಇಲ್ಲೇ ಎಚ್ ಎಫ್ ಹಸುಗಳಿಗೆ ಏನಿದೆ ಆದಷ್ಟು ಫ್ರೀ ಬಿಡೋಕ್ಕೆ ನಾನು ಅವ್ರ ಹತ್ರ ಹೇಳ್ತೀನಿ. ವ್ಯಾಪಾರಸ್ಥರು ಆಗಿದ್ದರೂ ಕೂಡ ಫ್ರೀ ಬಿಡ್ರಿ, ಆದಷ್ಟು ಇಲ್ಲಿ ತಿರುಗಾಡಲಿ, ಸ್ಟ್ರೆಸ್ಸಿಂದ ಹೊರಗೆ ಬರ್ತವೆ, ದೂರದಿಂದ ಬಂದಿರ್ತವೆ ಅಂತೇಳಿ.
ಬೀಸ್.